ಜಾಬ್ ಇಂಟರ್ವ್ಯೂ ಆಗಲಿ, ವೀಸಾಗಾಗಿ ನಡೆಯುವ ಸಂದರ್ಶನ ಆಗಲಿ, ನೀವು ಹೇಗೆ ಉತ್ತರ ಕೊಡ್ತೀರಾ, ಹೇಗೆ ನಡೆದುಕೊಳ್ತೀರಾ, ಹೇಗೆ ಮಾತಾಡ್ತೀರಾ, ನಿಮ್ಮ ಸ್ವಭಾವ ಹೇಗಿದೆ, ನಿಮ್ಮ ಅಭಿಪ್ರಾಯಗಳು ಎಂಥದ್ದು ಅನ್ನೋದನ್ನ ಗಮನಿಸಲಾಗುತ್ತೆ. ನೀವು ಸಲ್ಲಿಸಿರೋ ಡಾಕ್ಯುಮೆಂಟ್ಗಳು ಹಾಗೂ ಪ್ರಾಕ್ಟಿಕಲ್ ಆಗಿ ಕಾಣಿಸುವ ನೀವು, ಈ ಎರಡನ್ನ ಆಧರಿಸಿ ಮುಂದಿನ ಹಂತಕ್ಕೆ ನಿಮ್ಮ ಅಪ್ಲಿಕೇಶನ್ ಮೂವ್ ಆಗುತ್ತೆ. ಆದರೆ ಈಗ ಅಮೆರಿಕದಂತಹ ದೇಶದ ವೀಸಾ ಸಿಗಬೇಕಾದ್ರೆ ನೀವು ಮತ್ತು ನಿಮ್ಮ ಡಾಕ್ಯುಮೆಂಟ್ಸ್ ಅಷ್ಟೇ ಸಾಲಲ್ಲ. ವರ್ಚುವಲ್ ಜಗತ್ತಿನಲ್ಲಿ ನಿಮ್ಮ ಗುಣ ಹೇಗಿದೆ, ನಿಮ್ಮ ಐಡಿಯಾಲಜಿ ಏನು, ಸೋಷಿಯಲ್ ಮೀಡಿಯಾದಲ್ಲಿ ಏನೆಲ್ಲ ಮಾಡ್ತಿದ್ದೀರಾ ಅನ್ನೋದು ಮುಖ್ಯವಾಗುತ್ತೆ. ಬೇಕಾಬಿಟ್ಟಿ ಪೋಸ್ಟ್ಗಳು, ಕಮೆಂಟ್ಗಳು ಹಾಗೂ ಅಮೆರಿಕಕ್ಕೆ ಅಪಾಯ ಅನಿಸುವ ಒಂದೇ ಒಂದು ಫೋಟೋ ಇದ್ರೂ ಕೂಡ ನಿಮಗೆ ಯಾವತ್ತಿಗೂ ವೀಸಾ ಸಿಗೋದೇ ಇಲ್ಲ. ಅದರಲ್ಲೂ ಈಗ ಸ್ಟೂಡೆಂಟ್ ವೀಸಾ ಪ್ರಕ್ರಿಯೆಯಲ್ಲಿ ಅಮೆರಿಕ ಸೋಶಿಯಲ್ ಮೀಡಿಯಾ ವೆಟ್ಟಿಂಗ್ ಕ್ರಮವನ್ನು ಅಳವಡಿಸಿಕೊಂಡಿದೆ. ಇದರಿಂದ ಅಮೆರಿಕದ ವೀಸಾ ಅರ್ಜಿ ರಿಜೆಕ್ಟ್ ಆಗೋ ಪ್ರಮಾಣ ಸಿಕ್ಕಾಪಟ್ಟೆ ಹೆಚ್ಚಾಗೋ ಸಾಧ್ಯತೆ ಇದೆ. ಏನಿದು ಸೋಶಿಯಲ್ ಮೀಡಿಯಾ ವೆಟ್ಟಿಂಗ್? ಇದರಿಂದ ವಿದೇಶಿ ವಿದ್ಯಾರ್ಥಿಗಳಿಗೆ ಏನು ಎಫೆಕ್ಟ್? ಸೋಶಿಯಲ್ ಮೀಡಿಯಾ ಅಂದ್ರೆ ನಿಮಗೆಲ್ಲ ಗೊತ್ತೇ ಇದೆ. ಇನ್ಸ್ಟಾಗ್ರಾಮ್, ಫೇಸ್‌ಬುಕ್, ಎಕ್ಸ್, ಟಿಕ್‌ಟಾಕ್, ಲಿಂಕ್ಡ್‌ಇನ್ ಇಂತಹ ಯಾವುದೇ ಸಾಮಾಜಿಕ ಮಾಧ್ಯಮದ ಪ್ಲಾಟ್ಫಾರ್ಮ್ ಅನ್ನ ಯುವಕ ಯುವತಿಯರು ಬಳಕೆ ಮಾಡಿಯೇ ಮಾಡ್ತಾರೆ. ಈ ಎಲ್ಲ ಪ್ಲಾಟ್ಫಾರ್ಮ್ಗಳಲ್ಲೂ ರೀಲ್ಸ್, ಫೋಟೋ ಶೇರಿಂಗ್ ಸಿಕ್ಕಾಪಟ್ಟೆ ಫೇಮಸ್. ಅದರ ಜೊತೆಗೆ ಯಾರದ್ದೋ ಪೋಸ್ಟ್ಗಳು, ಪೋಸ್ಟರ್ಗಳನ್ನು ಹಂಚಿಕೊಳ್ಳೋದು ಕೂಡ ನಡೆದೇ ಇರುತ್ತೆ. ತಮ್ಮ ವೈಯಕ್ತಿಕ ಫೋಟೋ, ವಿಡಿಯೋಗಳು ಅಷ್ಟೇ ಅಲ್ಲದೆ ಸಮಾಜದಲ್ಲಿ ನಡೆಯುವ ಘಟನೆಗಳು ಹಾಗೂ ಟ್ರೆಂಡ್ಗಳ ಬಗ್ಗೆಯೂ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗಳು ನಡೆಯುತ್ತಲೇ ಇರುತ್ತೆ. ಅಲ್ಲೇ ವಾದ ವಿವಾದಗಳು, ಪರ ವಿರೋಧ ಕಮೆಂಟ್ಗಳು ಬೀಳ್ತಾ ಇರ್ತವೆ. ಅಂತಹ ಒಂದೊಂದು ಕಮೆಂಟ್, ಪೋಸ್ಟ್ ಹಾಗೂ ಫೋಟೋಗಳನ್ನು ವಲಸೆ ಮತ್ತು ವೀಸಾ ಇಲಾಖೆಗಳು ತಡಕಾಡಲಿದ್ದಾರೆ. ನೀವು ಸೋಷಿಯಲ್ ಮೀಡಿಯಾಗೆ ಎಂಟ್ರಿ ಆದಾಗ್ಲಿಂದ ಹಿಡಿದು ಎಲ್ಲಿಯವರೆಗೂ ಏನೆಲ್ಲ ಮಾಡಿದ್ದೀರೋ ಅದೆಲ್ಲವನ್ನು ಕೂಡ ಕೂಲಂಕುಷವಾಗಿ ಪರಿಶೀಲನೆಗೆ ಒಳಪಡಿಸುವುದನ್ನ ವೆಟ್ಟಿಂಗ್ ಎನ್ನಲಾಗುತ್ತೆ. ಅಂದ್ರೆ ವೀಸಾ ಅರ್ಜಿದಾರರ ಸಾಮಾಜಿಕ ಮಾಧ್ಯಮ ಖಾತೆಗಳನ್ನ ತನಿಖೆಗೆ ಒಳಪಡಿಸಲಾಗುತ್ತೆ. ಈಗ ಅಮೆರಿಕದ ಆಡಳಿತವು ವಿದ್ಯಾರ್ಥಿಗಳ ವೀಸಾ ಸಂದರ್ಶನವನ್ನೇ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿದ್ದು, ಸೋಶಿಯಲ್ ಮೀಡಿಯಾ ವೆಟ್ಟಿಂಗ್ ಅನ್ನ ಪೂರ್ಣ ಪ್ರಮಾಣದಲ್ಲಿ ಜಾರಿಗೆ ತರ್ತಾ ಇದೆ. ಹಾಗಾಗಿ ಹೊಸ ಸ್ಟೂಡೆಂಟ್ ವೀಸಾಗೆ ಇಂಟರ್ವ್ಯೂ ನಡೆಸೋದು ಹಾಗೂ ದಿನಾಂಕ ನಿಗದಿಪಡಿಸೋದನ್ನ ನಿಲ್ಲಿಸಲಾಗಿದೆ. ಎಫ್ ಒನ್, ಎಂ ಒನ್ ಹಾಗೂ ಜೆ ವೀಸಾಗಳಿಗೆ ಅರ್ಜಿ ಸಲ್ಲಿಸಿರುವ ವಿದ್ಯಾರ್ಥಿಗಳ ದಾಖಲೆಗಳ ಜೊತೆಗೆ ಅವರ ಸೋಷಿಯಲ್ ಮೀಡಿಯಾ ಅಕೌಂಟ್ ತನಿಖೆಗೆ ಒಳಪಡಲಿದೆ. ಆ ಖಾತೆಗಳಲ್ಲಿ ರಾಷ್ಟ್ರೀಯ ಭದ್ರತೆಗೆ ತೊಂದರೆಯಾಗೋ ರೀತಿ ಏನಾದರೂ ಪೋಸ್ಟ್ಗಳು ಕಂಡು ಬಂದ್ರೆ ಅಥವಾ ಅಮೆರಿಕಕ್ಕೆ ಮುಂದೆ ಇವರಿಂದ ತೊಂದರೆ ಆಗಬಹುದು ಅನಿಸಿದ್ರೆ ವೀಸಾ ಅರ್ಜಿಯು ಸಂದರ್ಶನಕ್ಕೂ ಮುಂಚೆಯೇ ರಿಜೆಕ್ಟ್ ಆಗುತ್ತೆ.
donald trump ಆಡಳಿತವು ಅಮೆರಿಕದ ರಾಷ್ಟ್ರೀಯತೆಗೆ ಹೆಚ್ಚು ಒತ್ತು ಕೊಡ್ತಿದೆ. ದೇಶ ವಿರೋಧಿ ಚಟುವಟಿಕೆಗಳು ನಡೆಯೋದು, ಅಕ್ರಮವಾಗಿ ವಲಸೆ ಬರುವವರು ಹಾಗೂ ಭದ್ರತೆಗೆ ಸವಾಲು ಆಗುವಂತಹ ಅಂಶಗಳು ಕಂಡು ಬಂದರೆ ಅಂತಹ ವ್ಯಕ್ತಿಗಳನ್ನ ನಿರ್ಬಂಧಿಸಲಾಗುತ್ತೆ. ಈಗಾಗಲೇ ವೀಸಾ ಇದ್ರೂ ರದ್ದುಪಡಿಸಿ ಅವರನ್ನ ದೇಶದಿಂದ ಗಡಿಪಾರು ಮಾಡಲಾಗುತ್ತಿದೆ. ಮುಖ್ಯವಾಗಿ ಕಾಲೇಜು ಮತ್ತು ಯೂನಿವರ್ಸಿಟಿ ಕ್ಯಾಂಪಸ್ಗಳಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆಗಳಲ್ಲಿ ಭಾಗಿಯಾಗ್ತಿರೋ ಬಗ್ಗೆ ಟ್ರಂಪ್ ಆಡಳಿತವು ತೀವ್ರ ನಿಗಾ ವಹಿಸಿದೆ. ಯಹೂದಿಗಳ ವಿರುದ್ಧ ಮತ್ತು ಗಾಜಾ ಪ್ಯಾಲೆಸ್ತೀನ್ ಪರವಾಗಿ ಹೋರಾಟಗಳಲ್ಲಿ ಭಾಗಿಯಾಗುವುದನ್ನು ಅಮೆರಿಕ ಸರ್ಕಾರವು ಸಹಿಸ್ತಾ ಇಲ್ಲ. ಎಂತಹದನ್ನ ನಿಲ್ಲಿಸಬೇಕು ಅನ್ನೋ ಕಾರಣಕ್ಕೆ ವಿದ್ಯಾರ್ಥಿಗಳ ಸೋಷಿಯಲ್ ಮೀಡಿಯಾದ ಮೇಲೆ ನಿಗಾ ಇಡಲಾಗ್ತಿದೆ. ಯೂನಿವರ್ಸಿಟಿಗಳಿಂದ ವಿದ್ಯಾರ್ಥಿಗಳ ಬಗ್ಗೆ ಮಾಹಿತಿ ಕೊಡುವಂತೆ ಕೇಳುತ್ತಿದೆ. ಇದೇ ವಿಚಾರವೇ ಪ್ರತಿಷ್ಠಿತ ಹಾರ್ವರ್ಡ್ ಮತ್ತು ಟ್ರಂಪ್ ಸರ್ಕಾರದ ನಡುವಿನ ಹಗ್ಗ ಜಗ್ಗಾಟಕ್ಕೂ ದಾರಿ ಮಾಡಿದೆ. ವೀಸಾ ಬೇಕಾದ್ರೆ ವಿದ್ಯಾರ್ಹತೆ ಅಷ್ಟೇ ಸಾಲಲ್ಲ, ಸೋಶಿಯಲ್ ಮೀಡಿಯಾ ಪ್ರೊಫೈಲ್ ಚೆನ್ನಾಗಿರಲಿ. ವಿದೇಶಿ ವಿದ್ಯಾರ್ಥಿಗಳು ಅಮೆರಿಕಕ್ಕೆ ಪ್ರವೇಶಿಸಬೇಕಾದ್ರೆ ಈಗ ಶೈಕ್ಷಣಿಕ ಅರ್ಹತೆ ಅಷ್ಟೇ ಅಲ್ಲ, ಸೋಶಿಯಲ್ ಮೀಡಿಯಾ ಪ್ರೊಫೈಲ್ ಕೂಡ ಉತ್ತಮವಾಗಿರಬೇಕು. ವಿದೇಶಾಂಗ ಸಚಿವಾಲಯದಲ್ಲಿ ಮುಂದಿನ ಸೂಚನೆಗಳು ಬರುವವರೆಗೂ ಸ್ಟೂಡೆಂಟ್ ವೀಸಾ ಇಂಟರ್ವ್ಯೂ ಅಂತೂ ನಡೆಯೋದೇ ಇಲ್ಲ. ಸೋಶಿಯಲ್ ಮೀಡಿಯಾ ವೆಟ್ಟಿಂಗ್ನಲ್ಲಿ ಏನೆಲ್ಲ ಪರಿಶೀಲನೆ ನಡೆಯುತ್ತೆ, ಅದಕ್ಕೆ ಎಷ್ಟು ಸಮಯ ತೆಗೆದುಕೊಳ್ಳುತ್ತೆ ಹಾಗೂ ಇದರಿಂದಾಗಿ ವಿದ್ಯಾರ್ಥಿಗಳು ವೀಸಾ ಪಡೆಯಲು ಹೆಚ್ಚುವರಿಯಾಗಿ ಎಷ್ಟು ದಿನ ಕಾಯಬೇಕಾಗುತ್ತೆ ಅನ್ನೋದು ಕೆಲವೇ ದಿನಗಳಲ್ಲಿ ಗೊತ್ತಾಗಲಿದೆ. ವಿದ್ಯಾರ್ಥಿಗಳು ಹಣ ಮತ್ತು ವಿದ್ಯಾರ್ಹತೆಯನ್ನಷ್ಟೇ ಸರಿಪಡಿಸಿಕೊಂಡರೆ ಸಾಲೋದಿಲ್ಲ. ವಾಸ್ತವದ ಜೊತೆಗೆ ವರ್ಚುವಲ್ ಜಗತ್ತಿನಲ್ಲೂ ನೀತಿ ನಿಯಮಗಳನ್ನು ಫಾಲೋ ಮಾಡಬೇಕಾಗುತ್ತೆ. ಅಮೆರಿಕ ಸರ್ಕಾರದ ವಿರುದ್ಧವಾದ ಯಾವುದೇ ಹೇಳಿಕೆಗಳು, ಅಭಿಪ್ರಾಯಗಳಿಂದ ದೂರ ಉಳಿದಿರಬೇಕಾಗುತ್ತೆ. ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಕ್ಕೆ ಅಂತ ಅನಿಸಿದರೂ ಕೂಡ ಅಮೆರಿಕದಲ್ಲಿ ಓದಲೇಬೇಕು ಅನ್ನೋ ಕನಸು ಇದ್ರೆ ಅಂತಹ ಸ್ವಾತಂತ್ರ್ಯವನ್ನ ಬಿಟ್ಟುಕೊಡಲೇಬೇಕಿದೆ.